ಈಗಿನ ಹೆಣ್ಮಕ್ಳು ಬೆಳಗಿನ ತಿಂಡಿ ಅಂತ ಗೂಡ್ಸಿ ಇಟ್ಬಿಡ್ತಾರೆ. ಹೊಟ್ಟೆ ತುಂಬಲ್ಲ, ಮಾಡಲ್ಲ ಅದು. ನಮ್ಮಂಗೆ ಮುದ್ದೆ ಸಾರು ಬೆಳಗ್ಗೆ ಮಾಡಿಟ್ರೆ ಉಂಡ್ರೆ ಹೊಟ್ಟೆನಾರ ದಿಪ್ಪಾಕತಿ, ಸಾಯಂಕಾಲವರೆಗೂ ಬದುಕು ಮಾಡ್ಬೋದು. ಇದು ಯಾವ್ದ್ರ ತಿಂಡಿಗಳಂತ ಮಾಡ್ತಾರಪ್ಪ ಇವರು. ಇಡ್ಲಂತೆ, ಅದಂತೆ, ದೋಸೆ ಅಂತೆ, ಏನು ತಿಂಡಿನ ಏನ ಇವು? ನಮ್ಮಂಥವ್ರಿಗೆ ಇವೆಲ್ಲ ಇಡ್ಸೋದಿಲ್ಲ ತಗಿ. ಬೆಳಗ್ಗೆ ಇಡ್ಲಿ ಮಾಡಿ ತಿಂದೆ ನನಗೆ, ಮೂರು ಇಡ್ಲಿ ತಿಂದಿದ್ದೆ, ಹೊಟ್ಟೆನೇ ತುಂಬಲಿಲ್ಲ. ಬೆಳಗ್ಗೆ ಏನಾರ ಒಂದು ಸಾರು ಮಾಡಿ ಮುದ್ದೆ ಮಾಡ್ಕೊಂಡು ಉಂಡ್ರೆ ಹೊಟ್ಟೆ ದಿಪ್ಪಾಕತಿ, ಇಲ್ಲಾಂದರೆ ಸಾಯಂಕಾಲವರೆಗೂ ಸಮಾಧಾನನೇ ಇರಲ್ಲ. ಈ ತರಕಾರಿಗಳನ್ನೆಲ್ಲ ಹಾಕಿ, ಒಂದಿಷ್ಟು ಬ್ಯಾಳೆ ಹಾಕಿ ಬೇಯಿಸ್ಬಿಟ್ಟು ಮಸಾಲೆ ಎಲ್ಲ ಹಾಕಿ ಒಗ್ಗರಣೆ ಹಾಕ್ಬಿಟ್ರೆ ಸಾರಂಗ ಘಮ್ ಅಂತತಿ. ಮುದ್ದೆ ಕುಕ್ಕೆಂದು ಉಂಡ್ಬಿಟ್ಟು ನೆಮ್ಮದಿಯಾಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ಬೋದು. ಗುಂಡಕ್ಕ, ಗುಂಡಕ್ಕ! ಓ, ಯಾರು? ಓ, ನೀನೇನೆ ಸವಿತಾ? ನಾನು ಯಾರೋ ಅನ್ಕೊಂಬಿಟ್ಟೆ. ಬಾ ಬಾ, ಕುತ್ಕೋ ಬಾ. ಏನ ಮಾಡ್ತಾ ಇದೀಯಾ? ಅಲ್ಲ, 11 ಗಂಟೆ ಆಗೈತಿ, ಈಗಿನ ತರಕಾರಿ ಹಚ್ತಾ ಇದೀಯಾ? ಯಾಕಿನ ಬೆಳಗ್ಗೆ ಉಂಡುಲ್ವೇನು? ಏ, ಉಂಡಿದ್ವಿ ಕಣೆ. ಅದೇ ಅಂತದ ಇಡ್ಲಿ ಮಾಡಿದ್ಲಕ್ಕಿ, ಇಡ್ಲಿ ಚಟ್ನಿ ಅಂತಂದು ನನಗೆ ಹೊಟ್ಟೆನೆ ತುಂಬಲಿಲ್ಲವ. ಅದಕ್ಕೆ ಏನಾರು ಸಾರು ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು ಉಂಡ್ರೇನೆ ಸಮಾಧಾನ. ಅದಕ್ಕೆ ಸಾರು ಮಾಡೋಣ ಅಂತಂದು ತರಕಾರಿ ಹೆಚ್ಚ್ತಾ ಇದ್ದೆ. ಬಾ ಬಾ, ಕುತ್ಕ ಬಾ. ಹ್ಞೂ ಕಣೆ ಅಕ್ಕ, ಈ ಇಡ್ಲಿ ಪಡ್ಲಿ ದೋಸೆ ಎಲ್ಲ ಹೊಟ್ಟೆ ತುಂಬೋದಲ್ಲವ. ಮುದ್ದೆ ಸಾರು ಉಂಡ್ರೇನೆ ಹೊಟ್ಟೆ ತುಂಬೋದು. ನಾನು ಹಂಗೆ ಮಾಡ್ತೀನಿ ನೋಡು. ಇದೇನಾರು ತಿಂಡಿ ಪಂಡಿ ಮಾಡಿರ್ತಾರಲ್ಲ, ಅವಾಗ ತಿನ್ನೋದಿಲ್ಲ ನಾನು. ಮತ್ತೆ ಮುದ್ದೆ ಸಾರು ಮಾಡ್ಕೊಂಡು ಉಂಡ್ತೀನಿ ನಾನು. ಹ್ಞೂ ಕಣೆ, ಅದು ಈಗಿನ ಹಂಗಲ್ಲಲ್ಲವ. ಬೆಳಗ್ಗೆ ತಿಂಡಿ ಇರಲೇಬೇಕಲ್ಲ. ಮತ್ತೆ ಸ್ಕೂಲ್ಗೆ ಹೋಕ್ಕ ಹುಡುಗರುಗಳು ಅವಳಿಗಂತ ತಿಂಡಿ ಮಾಡ್ತಾರ, ಅದಕ್ಕೆ ಬಿಟ್ಬಿಡ್ತಾರ ದೊಡ್ಡವ್ರಿಗೂ. ನಮಗೆ ಉಣ್ಣಂಗಾಗಲ್ಲ, ಮಾಡಲ್ಲ, ಏನು ಮಾಡೋಣ ಮತ್ತೆ ಅತ್ತಗೆ? ಅದಕ್ಕೆ ಅತ್ತಾಗ ಸಾರು ಮಾಡ್ಕೊಳ್ಳೋದು, ಮುದ್ದೆ ಮಾಡ್ಕೊಂಡು ಉಣ್ಣದವ, ಇನ್ನೇನು ಮಾಡೋಕ್ಕಾಕತ್ತೆ? ಹ್ಞೂ, ಮತ್ತೆ ಇನ್ನೇನು ಮಾಡೋಕ್ಕಾಕತ್ತಾಗ? ಎಲ್ಲೋಗಿದಾರೆ ಎಲ್ಲ? ಯಾರು ಕಾಣ್ತಾ ಇಲ್ಲ. ಏ, ಈಟತನ ಇದ್ಲೀಕಿ ಈಗ ಬಟ್ಟೆ ತೊಳಿತೀನಿ ಅಂತ ಹೋಗಿದ್ದಾಳೆ ಹಿತ್ಲಿಗೆ. ಇವನು ಎತ್ಲಾಗ ಹೊಲಕ್ಕೆ ಹೋಗಿದಾನೆ, ಎಲ್ಲಿ ಹೋಗಿದಾನೆ ಗೊತ್ತಿಲ್ಲ. ನಮ್ಮ ಅಜ್ಜಿ ಬೆಳಗ್ಗೆ ಹೋಗಿದ್ದು ಇನ್ನೂ ಮನೆ ಬಂದಿಲ್ಲ. ಎಲ್ಲಿ ಹೋಗೈತೋ ಏನೋ, ಯಾರ ಹತ್ರ ಮಾತಾಡ್ಕೊಂಡು ಕುತ್ಕೊಳತ್ತ ಬಿಡಿ ಸೇದ್ಕೊಂತ ಗೊತ್ತಿಲ್ಲ. ಈ ಮಗ ಇನ್ನು ಸ್ಕೂಲಿಗೆ ಹೋತು. ಇನ್ನೇನು ಯಾರು ಇಲ್ಲ, ನಾನು ಒಬ್ಳೆ ನೋಡವ. ಸಾರು ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು ಉಣ್ಬೇಕಾಟ. ಮತ್ತೆ ಊಟ ಆತ ಇಲ್ಲ ನಿಂದು? ಆತ್ ಕಣಕ್ಕ ನಂದುವ, ಈಗ ತಾನೇ ಮೈ ತಕ್ಕೊಂಡು ಪೂಜೆ ಮಾಡಿ ಉಂಡು ಬಂದಿತ್ತಾಗಿ. ಏನ್ ಅಪ್ರೂಪಕ್ಕೆ ಬಂದಿ ಇವತ್ತು? 2 ದಿನ ಆತು ಕಾಣ್ಲೇ ಇಲ್ಲ, ಎತ್ಲಾಗ ಹೋಗಿದ್ದಿ? ಏ, ಅವತ್ತು ಹೋಗ್ಲಿಲ್ವೇ ಊರಿಗೆ ಗೌರಿ ಹಬ್ಬದ ದಿವಸ? ಗೌರಿ ಹಬ್ಬ ಮಾಡ್ಕೊಂಡು ತವ್ರ ಮನೆಗೆ ಒಂದೆರಡು ದಿವಸ 3 ದಿವಸ ಇದ್ದು ಬಂದ್ಯವ. ಓ, ಅವತ್ತು ಹೋಗಿತ್ತು ತವ್ರ ಮನೆಗೆ ಏನು? ನಾನು ಇಲ್ಲೇ ಎಲ್ಲ ಸಿಟಿಗೆ ಹೋಗ್ತದಳೇನ ಅಂತ ಅನ್ಕಂಡೆ.
ಏ ಇಲ್ಲ ಕಣಕ್ಕ, ನಮ್ಮ ಅಣ್ಣಯ್ಯ ಕರೆದದ್ದ ಹಬ್ಬಕ್ಕೆ, ಅದಕ್ಕೆ ಹೋಗಿದ್ದೆ. ಪಾಡತ್ ಬಿಡು, ಅವಾಗ ಅವಾಗ ಹೋಗ್ಬೇಕು ತೋರ್ ಮನೆಗೆ. ಯಾವಾಗ ನೋಡಿದ್ರು ಇಲ್ಲಿ ಗಂಡ ಮನೆಗೆ ಬಡ್ಕೊಳ್ಳೋದೇ ಆಕತಿ, ತೋರ್ ಮನೆ ಮಕ ನೋಡ್ದಂಗೆ ಆಗೋಗ್ಬಿಡ್ತತಿ. ಅವಾಗ ಅವಾಗ ಹಬ್ಬಗಳಿಗೆ ಹೋಗ್ತಾ ಬರ್ತಾ ಇದ್ರೆ ನಮಗೂ ಏನೋ ಒಂಥರ ಸಮಾಧಾನ ಅನಿಸ್ತಾ ಇರ್ತತಿ. ಹ್ಞೂ ಕಣಕ್ಕ, ಇಲ್ಲಿ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟುತ್ತ, ಸಾಕಾಗ್ಬಿಟ್ಟುತ್ತ. ಹೆಂಗಾರ ಮಾಡ್ಕೊಂಡ್ಲಿ ಏನಾರ ಮಾಡ್ಕೊಂಡ್ಲಿ ಇವರು ಅಂತಂದು ಹೋದ್ ನಾನು ಸುಮ್ಮನೆ. ಹಾಂ, ಪಾಡತ್ ಬಿಡು, ಹೋಗಿ ಬಂದದ್ದು. ಅದು ನಮ್ಮ ಬಂದದ್ದು ವಿಷಯನೇ ಮರ್ತ್ಬಿಟ್ಟು ನೋಡು, ಏನ ಕೇಳ್ಕೊಂಬಂದೆ, ಕೇಳೋದೆ ಮರ್ತು ಹೋಗ್ಬಿಡ್ತು. ಏನೇ, ಏನು ಬೇಕಾಗಿತ್ತು? ಏ ಏನು ಬ್ಯಾಡ ಕಣಕ್ಕ, ಅದೇ ನೀವು ಸಿಟಿಗೆ ಹೋಗ್ತಿರಲ್ಲ ಬಟ್ಟೆ ತರಕ್ಕೆ ಯಾವಾಗಲೂ ಅವ ಅಂಗಡಿ, ಆ ಅಂಗಡಿಗೆ ಚೆನ್ನಾಗಿ ಕೊಡ್ತಾರಂತಲ್ಲ ಕಡಿಮೆ ರೇಟಿಗೆ ಬಟ್ಟೆಗಳ್ನೆಲ್ಲ. ಹೋದ್ರೆ ಕೊಡ್ತಾರೇನು ಚೆನ್ನಾಗಿ ಕಡಿಮೆ ರೇಟಿಗೆ? ಹೆಂಗೆ ಹೆಂಗೆ ರೇಟು, ಹೆಂಗೆ ಕೊಡ್ತಾರೆ ಅಂತ ಕೇಳೋಣ ಅಂತ ಬಂದು. ಯಾಕೆ, ಯಾರಿಗಾರ ಬಟ್ಟೆ ತಗೋಬೇಕಾಗಿತ್ತಾ? ಹ್ಞೂ ಕಣಕ್ಕ, ನನ್ನ ತಂಗಿ ಮಗಳು ದೊಡ್ಡಳಾಗಿದ್ದಾಳೆ, ಅವಳದು ಆರತಿ ಕಾರ್ಯ ಇಟ್ಕೊಂಡಾರೆ. ಹ್ಞೂ, ಅದಕ್ಕೆ ಬಟ್ಟೆ ತಗೊಳಬೇಕಾಗಿತ್ತು. ಹ್ಞೂ, ಎಲ್ಲರಿಗೂ ಬಟ್ಟೆ ಕೊಡಿಸ್ಬೇಕು, ಅದಕ್ಕೆ ಕಡಿಮೆ ರೇಟಿಗೆ ಕೊಡ್ತಾರಂತಲ್ಲ ಚೆನ್ನಾಗಿ ಚೆನ್ನಾಗಿರೋ ಬಟ್ಟೆಗಳ್ನೆಲ್ಲ. ಅದಕ್ಕೆ ನೀವು ಯಾವಾಗಲೂ ತರ್ತೀರಾ ಅಂತಂದು ಈಕೆ ನಮ್ಮ ಮನೇಲಿ ಹೇಳಿದ್ಲು, ಅದಕ್ಕೆ ಕೇಳೋಗೋಣ ಅಂತ ಬಂದು. ಹೆಂಗೆ ಅಂಗಡಿ, ಏನು ಚೆನ್ನಾಗಿದಾವ ಬಟ್ಟೆಗಳು, ನೀವು ತರ್ತಿರ್ತೀರಲ್ಲ ಯಾವಾಗಲೂ, ಅದಕ್ಕೆ ಕೇಳ್ಕೊಂಡು ಹೋಗೋಣ ಅಂತ ಬಂದು ಕಣಕ್ಕ. ಹೆಂಗೆ ಹೆಂಗದಾವ ಬಟ್ಟೆಗಳು, ಚೆನ್ನಾಗಿರ್ತಾವ, ಸಿಗ್ತಾವ, ಹೆಂಗೆ ಏನು? ಓ, ಆ ಅಂಗಡಿ ಏನು ಚೆನ್ನಾಗಿ ಸಿಗ್ತಾವ ಕಣೆ ಬಟ್ಟೆಗಳು, ನರಸಿಂಹಯ್ಯನ ಅಂಗಡಿ ಅಲ್ಲ ಅದು, ಚೆನ್ನಾಗಿ ಕೊಡ್ತಾನೆ ಬಟ್ಟೆಗಳನ್ನ, ಕಡಿಮೆ ರೇಟಿಗೆ ಚೆನ್ನಾಗಿ ಕೊಡ್ತಾರೆ ಬಟ್ಟೆಗಳನ್ನ, ಒಳ್ಳೊಳ್ಳೆ ಚೆನ್ನಾಗಿರೋ ಬಟ್ಟೆಗಳೇ, ಬಾಳಿಕೆ ಬರೋ ಬಟ್ಟೆಗಳೇ. ಹ್ಞೂ, ನಾವೆಲ್ಲ ಯಾವಾಗಲೂ ಅಲ್ಲೇ ಅಲ್ಲ ತರೋದು. ಹ್ಞೂ, ಹೋಗಿ ತಗೊಂಬ. ಹ್ಞೂ, ಅಲ್ಲೇ ಚೆನ್ನಾಗಿ ಸಿಗ್ತಾವೆ, ಮತ್ತೆಲ್ಲಿ ಹೋಗಕ್ಕೆ ಹೋಗ್ಬೇಡ ನೋಡು. ಹ್ಞೂ, ನಾನು ಯಾವಾಗಲೂ ಅಲ್ಲೇ ತರ್ತಾ ಇರ್ತೀನಲ್ಲ, ಹ್ಞೂ, ಗೊತ್ತಾವ ನನಗೆ. ಹ್ಞೂ, ನಂಗೆ ಗುಂಡಜ್ಜಿ ಕಡೆರು ಅಂತ ಹೇಳು. ಹಾಂ, ಇನ್ನು ಕಡಿಮೆಗೆ ಹಾಕ್ಕೊಡ್ತಾನ ಮಾರಾಯ, ಹೋದಾಗ ಹೇಳ್ತೀನಿ. ಹಾಂ, ನಮ್ಮ ಕಡೆಯವ್ರನ್ನೆಲ್ಲ ಕಳಿಸ್ತೀನಿ ಅಂತ ಹೇಳ್ತಿದ್ದೆ. ಹೋಗಿ ಹೋದಾಗ ಗುಂಡಜ್ಜಿ ಕಡೆಯವರು ಹೇಳ್ತೀವಿ, ಅಂಗಡಿನ ತೋರಿಸ್ತು, ಅದಕ್ಕೆ ಬಂದ್ವಿ ಅನ್ನು, ಕೊಡ್ತಾನೆ ಕಡಿಮೆಗೆ ಹಾಕಿನ. ಓ ಹೌದೇನು? ಹಾಂ, ಹೇಳ್ತೀನಿ ತಗ, ನಿನ್ನ ಹೆಸ್ರನ್ನ ಗುಂಡಕ್ಕೆ ಕಳಿಸ್ತು, ಇವ ಅಂಗಡಿ ತೋರಿಸ್ತು ಅಂತಂದು. ಹಾಂ, ನೋಡೋಣ ಅದೇನು ಕಮ್ಮಿಗೆ ಹಾಕ್ಕೊಡ್ತಾನೆ ಏನು. ಹಾಂ, ಹಂಗಾರೆ ಬಟ್ಟೆ ಎಲ್ಲ ಚೆನ್ನಾಗಿ ಸಿಗ್ತಾವಲ್ಲ ಹಂಗಾರೆ. ಹಾಂ, ಹಂಗಾರೆ ಮತ್ತೆ ನಾನು ಅಲ್ಲೇ ತಗೊಂಬರ್ತೀನಿ ಕಣಕ್ಕ, ಅದನ್ನೇ ಯಾಕೆ ಹೇಳೋಣ ಅಂತ ಬಂದು. ಹ್ಞೂ ಹ್ಞೂ ಕಣೆ, ಚೆನ್ನಾಗಿ ಸಿಗ್ತವೆ, ಮತ್ತೆಲ್ಲಿ ಹೋಗಕ್ಕೆ ಹೋಗ್ಬೇಡ. ಹಾಂ, ನಿನ್ನ ಹತ್ರ ಇರೋ ದುಡ್ಡಿಗೆ ತಕ್ಕಂಗೆ ಬಟ್ಟೆಗಳು ಸಿಗ್ತವೆ. ಹ್ಞೂ, ಹೋಗಿ ಅಲ್ಲೇ ತಗೊಳ್ರಿ. ಹ್ಞೂ ಕಣಕ್ಕ, ಹಂಗೆ ಮಾಡ್ತೀನಿ. ಹ್ಞೂ, ಬರ್ತೀನಿ ಮತ್ತೆ ನಾನು. ಹ್ಞೂ ಸರಿ ಆತು, ಹೋಗಿ ಬರವ, ನನಗೂ ಕೆಲಸ ಐತೆ, ಸಾರು ಮಾಡ್ಬೇಕು, ಮುದ್ದೆ ಮಾಡ್ಬೇಕು.
ಲೇ ಗುಂಡಿ, ಏನೇ ಮಾಡ್ತಿದೀಯಾ?
ಬಂತ್ ನೋಡ್ ಆಸಾಮಿದು, ಊರ್ ಸುತ್ತಿ ಸುತ್ತಿ ತಿರುಗಿ ತಿರುಗಿ ಈಗ ಮನೆಗೆ.
ಲೇ ಗುಂಡಿ, ಏನೇ ಮಾಡ್ತಿದೀಯಾ? ಹೊಟ್ಟೆ ಹಸತ್, ಉಣ್ಣಕ್ ತಂಬಾರಿ, ಏಟೊತ್ತಾತು?
ಓ, ಈಟತನ ಎಲ್ಲೋಗಿತ್ತು ಸವಾರಿ? ಬೆಳಗ್ಗೆ ಎದ್ದಾಗ ಹೋಗಿದ್ದು ಈಗ ಬಂದತ್ ಮನೆಗೆ.
ಲೇ, ನಾ ಎತ್ಲಾಗ ಹೋಗ್ಲೇ, ತ್ವಾಟದ ಕಡೆ ಹೋಗಿದ್ದೆ ಕಣೆ.
ತ್ವಾಟದ ಕಡೆ ಹೋಗಿದ್ದು ಅಲ್ಲಿ ಎಲ್ಲಾರ ಆಲ್ಟ ಹೊಡ್ಕೊಂಡು ಕುತ್ಕೊಂಡಿದ್ದೆ ಮಾತಾಡ್ಕೊಂತ, ಯಾರಿಗ್ ಗೊತ್ತು?
ನಿಂದು ವಟ ವಟ ಮಾತು ಸಾಕು, ಮೊದಲು ಉಣ್ಣಕ್ಕಿಕ್ ಬಾ, ಹೊಟ್ಟೆ ಹಸತಿ.
ಉಣ್ಣಾಕೆ? ಉಣ್ಣಾಕಿನ ನೀನ್ ತಿಂಬ ಅಂತ ಅಡಿಗಿನ ಆಗಿಲ್ಲ.
ಏನು ಇನ್ನ ಅಡಿಗೆ ಮಾಡಿಲ್ವಾ? ಬೆಳಗಿಂದ ಏನು ಮಾಡಿದ್ರ ಅತ್ತೆ ಸೊಸೆ ಇಬ್ರುವಾ? ಹಾ.
ಮಾಡಿಟ್ಟಾಳ ನಿನ್ ಸೊಸೆ ಇಡ್ಲಿ ಚಟ್ನಿ, ತಿಂತೀಯಾ? ಹಾ, ತಿನ್ನೋದಾದ್ರೆ ತಿಂಬು, ಇಲ್ಲ ಅಂದ್ರೆ ಮುದ್ದೆ ಸಾರು ಆಗೋವರೆಗೂ ಕಾಯಿ. ಈಗಿನ ಸಾರು ಮಾಡಿ ಮುದ್ದೆ ಮಾಡಕ್ ಇಕ್ತೂನಿ.
ಥೋ ಅಲೆ ಇವಳ, ಹೊಟ್ಟೆ ಹಸ್ಕೊಂಡ್ ಸಾಯ್ತಾ ಇದೀನಿ ಇಲ್ಲಿ, ಇಡ್ಲಿ ಚಟ್ನಿ ಮಾಡಿಟ್ಟಾರಂತೆ ಇಡ್ಲಿ ಚಟ್ನಿ. ಅದು ಎತ್ಲಾಗ ಹೊಟ್ಟೆ ತುಂಬ್ತತೆ ಇಡ್ಲಿ ಚಟ್ನಿ? ಹಾಂ, ಬೆಳಗ್ಗೆ ಸಾರು ಮಾಡಿ ಮುದ್ದೆ ಮಾಡಿಟ್ಟಕ್ಕೆ ಬರಲ್ಲ ಏನು ನಿಮಗೆ?
ಈಗ ಅದನ್ನೇ ಮಾಡ್ತಾ ಇರೋದು. ಸುಮ್ನೆ ವಟ ವಟ ಅನ್ಲ್ದಂಗೆ ಹೊಟ್ಟೆ ಹಸ್ಕೊಂಡಿದ್ರೆ ಒಂದ್ ಎರಡು ಇಡ್ಲಿ ತಿನ್ನು. ಸಾರು ಮುದ್ದೆ ಆಗೋವರೆಗೂ ಕುತ್ಕ ಕಾಯ್ಕೆಂತ.
ಹಿಂಗೆ ಇಡ್ಲಿ ಚಟ್ನಿ ಮಾಡಿಟ್ಟಿದ್ಯಾ ಅಂತ ಗೊತ್ತಿದ್ರೆ ಅಲ್ಲೇ ಹೋಟ್ಲು ತಿನ್ಕೊಂಡು ಕಾಪಿ ಗೀಪಿ ಕುಡ್ಕೊಂಡು ಬರ್ತಿದ್ದೆ. ಹಾಂ, ನೀನು ಹಿಂಗೆ ಇಡ್ಲಿ ಚಟ್ನಿ ಮಾಡಿದ್ಯಾ ಅಂತ ಯಾವನಿಗೆ ಗೊತ್ತು? ಮುದ್ದೆ ಸಾರು ಮಾಡಿಟ್ಟಿರ್ತಾರೆ, ಉಣ್ಣಣ ಅಂತ ಬಂದು.
ನೋಡಜ್ಜ, ಸುಮ್ನೆ ವಟ ವಟ ಅನ್ಬೇಡ, ನನಗೆ ತಲೆ ನೋಯ್ತತಿ. ಹಾ, ಈಗ ಸಾರ್ ಮಾಡಕ್ ಇಕ್ತಾ ಇದೀನಿ. ಸಾರ್ ಮಾಡಿ ಮುದ್ದೆ ಮಾಡೋವರೆಗೂ ಕಾಯ್ತೀಯ ಕಾಯಿ, ಇಲ್ಲ ಇಡ್ಲಿ ಚಟ್ನಿ ಐತಿ, ಹಾಕೊಡ್ತೀನಿ, ತಿನ್ನೋದಿದ್ರೆ ತಿನ್ನು.
ಏನು ಸಾರು ಮಾಡಕತ್ತೀಯಮ್ಮಿ?
ಏನ್ ಸಾರ್ ಮಾಡ್ಲಿ? ತರಕಾರಿ ಕಟ್ ಮಾಡೋದ್ ಕಾಣಲ್ಲ ಇಲ್ಲಿ? ಎಲ್ಲ ತರಕಾರಿಗಳು ಹಾಕಿ, ಬ್ಯಾಳೆ ಹಾಕಿ, ತರಕಾರಿ ಸಾರು ಮಾಡ್ತಾ ಇದೀನಿ.
ಏನು ತರಕಾರಿ ಸಾರು, ಆ ಸಾರು, ಈ ಸಾರು, ಬಾಯೆಲ್ಲ ಕೆಟ್ಟೋಗ್ಬಿಟ್ಟತೆ ಕಣೆ. ಆ ಹಬ್ಬ ಆದಾಗಿಂದ ಬರೀ ತರಕಾರಿ ಸಾರು, ಆ ಸಾರು, ಈ ಪಾಯಸ ಅಂತೆ, ಹೋಳ್ಗೆ ಅಂತೆ, ವಡೆ ಅಂತೆ, ಇದೇ ತಿಂದು ತಿಂದು ಸಾಕಾಗೋಗ್ಬಿಟ್ಟತೆ ಕಣೆ ಮಾರೈತಿ. ನಾಲ್ಗೆಲ್ಲ ಕೆಟ್ಬಿಟ್ಟತಿ. ಹಾಂ, ಏನಾರ ಕೋಳಿ ಗೀಳಿ ಒಂದಿಟ್ಟು ಕೊಯ್ದು ಸಾರು ಗೀರಾರ ಮಾಡಕ್ಕೆ ಬರಲ್ಲ?
ಎಲ್ಲಿಂದ ತರ್ಲಿ ಕೋಳಿಗಳ್ನ? ಕೋಳಿಗಳ್ನೆಲ್ಲ ಇದ್ದವನ್ನೆಲ್ಲ ಕೊಟ್ಟಾಗ್ಲಿಲ್ಲ. ಮನೆಗೆ ಯಾವ ಒಂದ್ ಕೋಳಿನೂ ಇಲ್ಲ. ಹಾ, ಎಲ್ಲ ಅಲ ಕೊಟ್ಟಾತು.
ಒಂದೆರಡು ಕೋಳಿ ಉಳಿಸ್ಕೊಂಡಿದ್ದೆಲೆ, ಹಾಂ, ಮೊಟ್ಟೆ ಇಡ್ತಾವ ಅವು, ಮರಿ ಮಾಡ್ಬೇಕು ಅಂತಂದು ಅವನು ಕೊಟ್ಬಿಟ್ಯಾ?
ಇನ್ನೇನ್ ಮಾಡೋಣ? ಹಾ, ಅವನ್ ನೋಡ್ಕೆನ ಯಾರು? ದಿನ ಒಂದೊಂದು ಹದ್ದು ಬಂದು ಪಿಳ್ಳೆಗಳ್ನ ಎತ್ಕೊಂಡು ಹೋಗ್ತಿತ್ತು. ಬರೀ ಆರಿ ಕೂರ್ಸಿ ಮರಿ ಮಾಡಿ ಬರೀ ಹದ್ದುಗಳಿಗೆ ಇಡೋದಕತೆ. ಅದಕ್ಕೆ ಕೊಟ್ಬಿಟ್ಟು ಸುಮ್ನೆ.
ಥೋ ಇವಳ, ಮನೆ ಅಂತ ಒಂದು ಕೋಳಿನೂ ಉಳಿಸ್ಕೊಂಡಂಗೆ ಎಲ್ಲ ಕೋಳಿನೂ ಮಾರ್ಬಿಟ್ಲಂತೆ. ಹಾಂ, ಏನಾರ ಬಾಯಿ ಕೆಟ್ಟಾಗ ನಾಟಿ ಕೋಳಿ ಸಾರು ಮಾಡಿಸ್ಕೊಂಡು ಉಣ್ಣಣ ಅಂತ ಅನ್ನಕ್ಕೂ ಮನೆಗೆ ಒಂದು ಕೋಳಿ ಇಲ್ದಂಗೆ ಮಾಡಿಟ್ಟಿರ. ಹೋಗಿ ನಾಟಿ ಕೋಳಿ ಕೊಂಡ್ಕೊಳಕ್ಕಾಕತ್ತ? ಹಾಂ, ಅದೇ ಗತ್ಲೆ ರೇಟ್ ಹೇಳ್ತಾರೆ. ಹಾಂ, ನಾಟಿ ಕೋಳಿಯ ಮಟನ್ನು ಖರ್ಚು ಮಾಡಿಸ್ಕೊಂಬರಕ್ಕಾಗಲ್ಲ, ಆಟೊಂದು ರೇಟ್ ಐತಿ. ಹಾಂ, ಇದ್ದು ಬರೋ ಕೋಳಿಗಳ್ನೆಲ್ಲ ಮಾರಿಟ್ಟಿಯಲ್ಲಿ.
ಓ ವಜ್ಜ, ಸುಮ್ ಕುತ್ಕತ್ತಾಗಿ, ಹೇಳೋದ್ ಅರ್ಥ ಆಗಲ್ಲ ನಿನಗೆ? ಮೋರಿಗಳು ಮಾಡಿ ದಿನ ಅದ್ದಿಗಿಡ್ಬೇಕು ಅಂತಂದು ದಿನ ಅದ್ದಿಗಿಟ್ಟಿಟ್ಟೇನ್ ಹೊಟ್ಟೆ ಉರ್ಸ್ಕೆಲ್ಲ ಅವನ್ನ. ಅದಕ್ಕೆ ಕೊಟ್ಟಿರೋದು ನಿನಗೆ. ಕೋಳಿ ತಿನ್ನಂಗಾದ್ರೆ ಹೋಗಿ ಕಟ್ ಮಾಡಿಸ್ಕೊಂಬರ್ ಹೋಗು. ಮಾಡ್ತೀನಿ ಸಾರ ಉಣ್ಣಂತೆ.
ಓ, ಹಂಗೆ ಮಾಡಿ ಮಾರೈತಿ. ಈ ತರಕಾರಿ ಪರ್ಕಾರಿ ಸಾರು ಮಾಡೋದು ಬಿಟ್ಟು ಈ ಮಸಾಲೆ ಗಿಸಾಲೆ ಜೋಡಿಸ್ಕೊಂಡು ಮಸಾಲೆ ಹರ್ಕ. ಹೋಗಿ ಪಾರಂ ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಿ. ಸಾರು ಮಾಡಿ ಅಚ್ಚುಕಟ್ಟಾಗೆ ಮುದ್ದೆ ಮಾಡುವಂತ್ರಿ. ಬಾಯಿ ಕೆಟ್ಬಿಟ್ಟಂಗೆ ಆಗ್ಬಿಟ್ಟತ್ ನನಗೆ. ಈ ಬೇಳೆ ಸಾರು, ಈ ತರಕಾರಿ ಸಾರು ಏನು ಉಳಿಸ್ತಾ ಇಲ್ಲ. ಚೆನ್ನಾಗಿ ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಹಾಕಿ ಸಾರು ಮಾಡಿಬಿಡು. ಮುದ್ದೆ ಮಾಡಿಟ್ಬಿಡು, ಉಂಡು ಬಿಡ್ತೀನಿ ಇವತ್ತು. ಅದು ಬಿಟ್ಬಿಟ್ಟು ಇದೇನಾನ ಮಾಡ್ಕೊಂತ ಕುತ್ಕೊಂಬೇಡ ಈಗ. ಬೇಳೆ ಸಾರಂತೆ, ಆ ಸಾರಂತೆ ಅಂತಂದು. ಹೋಗಿ ಕಟ್ ಮಾಡಿಸ್ಕೊಂಬರ್ತೀನಿ. ಅಲ್ಲೇ ಹೋಟ್ಲಾಗ ಏನಾರು ತಿಂಡಿ ತಿನ್ಕೊಂಡು ಕಟ್ ಮಾಡಿಸ್ಕೊಂಬರ್ತೀನಿ. ಗಾಡ ಮಸಾಲೆ ಹರ್ಕ ಮತ್ತೆ.
ಹ್ಞೂ, ಸರಿ ಸರಿ, ಆತು, ಹೋಗು ಕಟ್ ಮಾಡಿಸ್ಕೊಂಬ. ಮತ್ತಿನ್ನೇನತ್ತೆ, ಮತ್ತೆ ಸಾರು ಮಾಡಕ್ ಹೋಗ್ಲಿ ತರಕಾರಿಗಳು. ಮತ್ತೆ ಹೆಂಗದತ್ತ ಮಸಾಲೆ ಹರ್ಕೊಂಡ್ ಸಾರು ಮಾಡ್ತನತ್ತೆ ಕೋಳಿ ಸಾರು. ಮತ್ತಿನ್ನೇನ್ ರಾತ್ರಿಗೂ ಹಾಕತಿ ಈಗ ಮಾಡಿಟ್ರಿ.
ಹ್ಞೂ, ಸರಿ ಸರಿ, ಆತ್ ತಗ. ಒಂದು 2 ಕೆಜಿ ಸಾಕಲ್ಲ?
ಹ್ಞೂ, ಸಾಕು 2 ಕೆಜಿ. ಈ ನಮ್ಮನೆ ಸಣ್ಣ ಹುಡುಗ ತಿನ್ನಲ್ಲ ಅದನ್ನ ಪಾರಮ್ಮ. ಅದು ಗಟ್ಟಿ ಕೋಳಿ ಅದು ಅಂತ ಹೇಳ್ಬಿಟ್ಟು ನನಗೆ ಬೇಡ ಅಂತತಿ. ಅದಕ್ಕೊಂದು ಕೆಜಿ ಬೈಲರ್ ಕಟ್ ಮಾಡಿಸ್ಕೊಂಬ. ಅವ್ರವ್ವ ಇದೆ ಅಂತದ ಫ್ರೈಯ ಗೀಯ ಕಬಾಬ ಅಂತದ ಮಾಡ್ಕೊಡ್ತಾಳೆ, ತಿಂತತಕ್ಕಿ. ಇದು ಅದು ಪಾರಮ್ನ ಉಣ್ಣೋದೇ ಇಲ್ಲ ಹುಡುಗ.
ಸರಿ ಸರಿ, ಆತ್ ತಗ.
ಅಜ್ಜ, ಹಂಗೆ ಕೊತ್ತಂಬರಿ ಸೊಪ್ಪಿಲ್ಲ, ನಿಂಬೆಹಣ್ಣಿಲ್ಲ. ಹಂಗೆ ಬೋರಕರ್ ಹಿಡ್ಕೊಂಬ ಅಲ್ಲೇ. ಚಿಕನ್ ಕಟ್ ಮಾಡಿ ಹಂಗ ಅಂಗಡಿ ಪಕ್ಕನೇ ಇಟ್ಕೊಂಡಿರ್ತಾಳ ನೋಡ ಯವ್ವ. ಆಕಿ ಹತ್ರನ ತಗೊಂಬ. ಒಂದ್ ನಾಲ್ಕು ನಿಂಬೆ ಹಣ್ಣು, ಒಂದ್ ಸೌತೆಕಾಯಿ, ಒಂದ್ ಶುಡ್ ಕೊತ್ತಂಬರಿ ಸೊಪ್ಪು ತಗೊಂಬ.
ಅಯ್ಯೋ ಅಯ್ಯೋ, ಒಂದು ಕೋಳಿ ಸಾರು ಮಾಡಕ್ಕೆ ಹೇಳ್ಬಿಟ್ರೆ ಅದಿಲ್ಲ ಇದಿಲ್ಲ, ಅತ್ತಂಬ ಇತ್ತಂಬ, ಬರೀ ಅದ್ರಾಗೆ ಇರ್ತೀರಿ ನೋಡು.
ಅಯ್ಯ, ಮತ್ತೆ ಅದೆಲ್ಲ ಇಲ್ದಲೆ ಮಾಡಕ್ಕಾಕತ್ತ ಮತ್ತೆ? ಅದೆಲ್ಲ ಬೇಕಲ್ಲ ಮತ್ತೆ, ಕೋಳಿ ಸಾರು ಆಗ್ಬೇಕಂದ್ರೆ ಎಲ್ಲದು ಬೇಕಲ್ಲ ಮತ್ತೆ. ಹಂಗೆ ಎರಡು ಚಿಕನ್ ಮಸಾಲೆ ಇಲ್ಲ, ಒಂದೆರಡು ಚಿಕನ್ ಮಸಾಲೆ ಪ್ಯಾಕೆಟ್ ಹಿಡ್ಕೊಂಬ, ಅವನ ಹತ್ರನೇ ಸಿಗ್ತಾವ ನೋಡು.
ಅಯ್ಯೋ ಅಯ್ಯೋ ಅಯ್ಯೋ, ಆಯ್ತು ಕಣೆ ಮಾರಾಯ್ತಿ. ಒಂದು ಕೋಳಿ ತಂದು ಮಾಡಿಸ್ಕೊಂಡು ತಿನ್ಬೇಕಂದ್ರೆ ಇವನೆಲ್ಲ ತಂದು ಕೊಡ್ಬೇಕಪ್ಪ.
ಹಾ, ನೀ ತಂದು ಕೊಡೋದು ಆಟಯ್ಯ, ಇಲ್ಲಿ ಮಾಡಾರಿಗೆ ಗೊತ್ತಾಕತಿ ಯೋಟ್ ಕೆಲ್ಸ ಇರ್ತತಿ ಅಂತಂದು. ಹೋಗ್ ಹೋಗ್, ಏನ್ ಗೊತ್ತಾಕತ್ ನಿನಗೆ? ತಂದು ಕೊಟ್ಬಿಟ್ಟು ಇಟ್ಟು ಕುತ್ಕೊಂಡ್ಬಿಡ್ತೀಯ, ಮಾಡ್ಬೇಕಲ್ಲ ಇಲ್ಲಿ.
ಏನ್ ನಾನು ಒಬ್ಬನೇ ತಿಂದು ಎತ್ತಾಕ್ಬಿಡ್ತೀನಿ ಈಗ ಮಾಡಿದ್ದೆಲ್ಲ. ಎಲ್ಲರಿಗೂ ತಂದಿಟ್ಟು ಮತ್ತೆ ಅನ್ಸ್ಕೊಳ್ಳೋದು ಬೇರೆ ಈಕೆ ಹತ್ರ.
ಹ್ಞೂ, ಹೋಗ್ ಹೋಗು, ಗೊತ್ತಾಕತಿ.
ಥು, ಸಾರು ಮಾಡೋಣ ಅಂತ ಸುಮ್ಮನೆ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಬಿಟ್ಟು. ಈಗ ಈ ಸಾರು ಮಾಡಿದ್ರೆ ಸುಮ್ಮನೆ ಎಷ್ಟಾಕತ್ ಸಾರು. ಈಗ ಈ ಕೋಳಿ ಸಾರಿಗೆಲ್ಲ ಹೆಚ್ಕೊಂಬನ ತೆಗಿಯತ್ತಾಗಿ. ಇಲ್ಲಿ ಹೆಚ್ಚಿರೋ ತರಕಾರಿಗಳಿಗೆ ಯಾವ್ದ್ಯಾವ್ದು ಕೋಳಿ ಸಾರಿಗೆ ಬರ್ತದೆ ಅದನ್ನ ಎತ್ಕೊಂಬಿಟ್ಟು ಇನ್ನು ಉಳ್ದವನ್ನೆಲ್ಲ ಮುಚ್ಚಿಟ್ರೆ ನಾಳೆ ಬೆಳಗ್ಗೆ ಈ ಥರ ಪಲ್ಯ ಗಿಲ್ಯ ಏನೋ ಥರ ಸಾಂಬಾರು ಥರ ಮಾಡ್ಕೊಂಡು ರೊಟ್ಟಿ ಗಿಟ್ಟಿ ಹಾಕ್ಕೊಂಡು ತಿನ್ನೋಕೆ ಬರ್ತೈತಿ. ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಅಜ್ಜಿಗೆ ಬಾಯಿ ಕೆಟ್ಬಿಟ್ಟತಂತೆ. ಅದಕ್ಕೆ ಕೋಳಿ ಕಟ್ ಮಾಡಿಸ್ಕೊಂಬರಕ್ಕೆ ಹೋಗೈತಿ, ಕೋಳಿ ಸಾರು ಮಾಡೋಣ ಅಂತ ಹೇಳಿ. ಅದಕ್ಕೆ ಈಗೆಲ್ಲ ನಾನು ಮಸಾಲೆ ಹರ್ಕೋಬೇಕು ಕೋಳಿ ಸಾರಿಗೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.